ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇಲ್ಲಿ ನೋಡಿ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂತ ರವೆ ಹುರಿದಿದ್ದೀನಿ, ಮೆಣಸಿನ್ಕಾಯಿ ಈರುಳ್ಳಿ ಕಟ್ ಮಾಡಿದ್ದೀನಿ. ಇಲ್ಲಿ ತರಕಾರಿ ಕಟ್ ಮಾಡಿ ಹಾಕಿ ಬೇಯಿಸಿಟ್ಟಿದ್ದೀನಿ. ಏನು ಬೀನ್ಸು, ಸ್ವಲ್ಪ ತೊಗರಿಕಾಳು, ಸ್ವಲ್ಪ ಕ್ಯಾರೆಟು. ಇಲ್ಲಿ ಎಣ್ಣೆ ಒಗ್ಗರಣೆಗೆ ಇಟ್ಟಿದ್ದೀನಿ ಗೈಸ್, ಒಗ್ಗರಣೆ ಹಾಕೋಣ ಅಂತ. ಇದೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಬೇಗ ಪಟ ಪಟ ಅಂತ ಒಗ್ಗರಣೆ ಹಾಕಬೇಕು. ಓಕೆ, ಬಾಂಡೀಲಿ ರವೆ ಹುರಿದ್ಮೇಲೆ ಅದರಲ್ಲೇ ಒಗ್ಗರಣೆ ಹಾಕಿದ್ದೆ. ಒಗ್ಗರಣೆ ಎಲ್ಲ ಆಯಿತು. ಈಗ ತರಕಾರಿನೂ ಹಾಕ್ಬಿಡ್ತೀನಿ. ಬೆಂದೈತೆ ಆಲ್ರೆಡಿ. ಬೆಂದಿರೋದ್ರಿಂದ ಒಗ್ಗರಣೆಲಿ ಏನು ಬೇಯಿಸೋದೇನು ಬೇಡ, ಡೈರೆಕ್ಟ್ ನೀರು ಹಾಕೊಬಿಡ್ತೀನಿ. ಉಪ್ಪಿಟ್ಟಿಗೆ ಎಷ್ಟು ಬೇಕು ರವೆ, ಇಲ್ಲ ರವೆಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಬಿಡ್ತೀನಿ ಡೈರೆಕ್ಟ್. ಏನೋ ಕೋಪ ಮಾಡ್ಕೊಂಡಿರೋದು? ಹಾಂ, ಏನಕ್ಕೆ ಅಂತ ಕೇಳಮ್ಮ.
ಏನಕ್ಕೆ?
ಯಾರೋ ಬಂದೇ ಇರಿ. ಸರಿ, ಏನು ಕೋಪ ಮಾಡ್ಕೊಂಡಿರೋದು? ಸರಿ,
ಅವ್ರೇ.
ಏನಂತಮ್ಮ ಇವಳ್ದು? ಏನಕ್ಕೆ ಸರಿ ಕೋಪ ಮಾಡ್ಕೊಂಡಿರೋದು ನೀವು? ಅಲ್ಲ, ಏನಕ್ಕೆ ಅಂತ ಹೇಳಿ. ಕೈ ಕಟ್ಕೊ ಕುತ್ಕೊಬಿಟ್ರೆ ನಾವೇನು ಅಂತ ಅನ್ಕೊಳ್ಳೋಣ.
ಹೇಳು ಅದೇನು?
ಏನಕ್ಕೆ ಹೇಳಿ, ಏನು ಕೋಪ ಮಾಡ್ಕೊಂಡಿರೋದು ನೀವು? ಅಯ್ಯೋ ರಾಮ, ಅಮ್ಮ ಏನು ರೀಸನ್ ಅಂತಲೇ ಗೊತ್ತಾಗಲ್ಲ ಕಣಮ್ಮ. ಸುಮ್ ಸುಮ್ಮನೆ ಕೋಪ ಮಾಡ್ಕೊಂಡು ಹಿಂಗೆ ಕೈ ಕಟ್ಕೊಂಡು ಕುತ್ಕೊಂಡ್ರೆ ನಾನು ಏನು ಅಂತ ಅನ್ಕೊಳ್ಳಿ ಉಳ್ಳ? ಇವಾಗಿನ್ನೂ ಟಿ ವಿ ನೋಡ್ತಾ ಇದ್ದೆ, ಏನೋ ಆಟ ಆಡ್ತಾ ಇದ್ಲಪ್ಪ, ಹಿಂಗೆ ಸುಮ್ಮನೆ ನೋಡು ಕೈ ಕಟ್ಕೊಂಡು ಕೂತವಳೆ. ಏನು ಕೋಪ ಬಂದೈತೆ ನಿಮಗೆ? ಸರಿ, ಏನು ಕೋಪ ಬಂದೈತೆ ಅಂತ ಹೇಳಿ.
ಮಾತಾಡ್ಬೇಕು.
ಅಯ್ಯೋ ಓ, ಇವಳ ಕೋಪ ನಾ ಕಾಣೆ ಕಣವ. ಹೆಂಗಾರೋ ಮನಸ್ಸು ಕಡಿ, ನೀವೇ ಬರ್ತೀರ ಹೋಗು. ಕಾಫಿ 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 ಬನ್ನು ತಳಮ್ಮ. ಇದು ನಮ್ಮ ಚರಿಗೆ. ಹಾಂ,
ನಾನು ಅದನ್ನ ಕುಡಿಯೋಕ್ಕಲ್ಲ ನಾನು.
ಇಲ್ಲಿ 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 ಇಲ್ಲಿ. ಅದಕ್ಕೆ ನಿಮ್ಗೊಂದು ದೊಡ್ಡ ಲೋಟ ತಂದಿದ್ದೀನಿ.
ಬೇಡ, ನಾನು ಅದನ್ನ ಕುಡಿತೀನಿ.
ತಳ, ಅದು ನಾನು ಎಂಜಾಯ್ ಮಾಡಿದ್ದೀನಿ, ನೀವು ಕುಡೀರಿ ಬೇಗ. ಕುಡಿಯಮ್ಮ ಟೀನ. ಓಕೆ, ಸಂಜೆ ಆಯಿತು ಟೀ.
ಬೇಡ, ನಾನು ಅದನ್ನ
ಇದು ನಂದು ಚರಿ, ಬಂದು ಕೊಡಿ ನನಗಿಲ್ಲಿ. ಓಪನ್ ಮಾಡಿಲ್ವಾ ನಿಂದೆಲ್ಲಮ್ಮ? ಹ್ಞೂ, ಹೆಚ್ಕೊಂಡು ಹೆಚ್ಕೊಂತೀನಿ. ನೋಡಿ, ಮಧ್ಯಾಹ್ನದ ಊಟ ಹಸಿ ಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ತೊಗರಿಕಾಯಿ ಮತ್ತು ಬೀನ್ಸ್ ಕಾಳಿದ್ವಲ್ಲ, ಹಸಿ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೋಣ, ಮುದ್ದೆ ಮಾಡೋಣ, ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಖಾರ ಇದೆ. ನಮಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ಮಾಡ್ತೀನಿ. ಹಾಂ ಹಾಂ, ಅಲ್ಲೇ ಗಮ್ಮಂತೈತೆ ಖಾರ ಹೋಯ್ದ ತಕ್ಷಣ ಗೈಸ್. ಇದಕ್ಕಿನ್ನೂ ಸ್ವಲ್ಪ ನೀರು ಬಿಡಬೇಕು, ಸ್ವಲ್ಪ ಗಟ್ಟಿ ಆಯಿತು. ನೀರು ಬಿಟ್ಟರೆ ಕರೆಕ್ಟ್ ಆಗುತ್ತೆ. ಇವಾಗ ಕರೆಕ್ಟ್ ಆಯಿತು ಅಂತ ಅನ್ಕೋತೀನಿ. ಸಾಕು ನಮ್ಮ ಮನೆಗೆ ಎರಡು ಟೈಮ್ ಸಾಂಬಾರು. ಹ್ಞೂ, ಇವಾಗ ಇದಕ್ಕೆ ಉಪ್ಪು ಹಾಕಿ ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಮುಗೀತು. ಹಸಿ ಕಾಂಬಾರು ಸಾಂಬಾರು, ಸಾರಿ ಹಸಿ ಕಾಳಿನ ಸಾಂಬಾರು ರೆಡಿ. ಗಮ್ಮಂತೈತೆ. ಓಕೆ, ವಿಷಲ್ ಹಾಕ್ಸೋಣ ಬನ್ನಿ. ಈ ಕಡೆ ಅನ್ನಕ್ಕೆ ಇಟ್ಬಿಟ್ಟು ಮುದ್ದೆಗಿಡೋಣ, ಟೈಮ್ ಆಗ್ಬಿಡುತ್ತೆ ಊಟಕ್ಕೆ.
ಓಕೆ, ನೈಟ್ ಊಟನೂ ಮಾಡ್ತಾಯಿದ್ದೀವಿ. ಅಲ್ಲ ಸಾರಿ, ನೈಟ್ ಊಟ ಅಂತೀನಿ, ಮಧ್ಯಾಹ್ನದ ಊಟ. ಹಸಿ ಕಾಳು ಸಾಂಬಾರು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡಿದ್ದೆ. ನಮ್ಮ ಮನೆಯವರು ಇದ್ದರು, ಊಟಕ್ಕೆ ಬಂದಿದ್ದರು. ಸೊ ಹಂಗಾಗಿ ನಾಲ್ಕು ಜನನೂ ಕುತ್ಕೊಂಡು, ನನ್ನ ಮಗಳು ನೋಡಿ ಅವಳು ಒಂದು ಪುಟಾಣಿ ಮುದ್ದೆ ಇಟ್ಕೊಂಡು ಸಾಂಬಾರು ಬಡಿಸ್ಕೊಂಡವಳೆ. ನಾಲ್ಕು ಜನ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಚೆನ್ನಾಗಿತ್ತು ಹಸಿ ಕಾಳು ಸಾಂಬಾರು ಮಾತ್ರ ಮಸ್ತಾಗಿತ್ತು. ಅವಾಗ ಸುಲಿದು ಅವಾಗ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗೇನೋ ತುಂಬ ಇಷ್ಟ ಆಯಿತು.
ನಿಂಗೊಂದು ಸರ್ಪ್ರೈಸ್ ಕೊಡೋಣ, ಪಪ್ಪ ನಿಂಗೊಂದು ಸರ್ಪ್ರೈಸ್ ಕೊಡ್ತಾರೆ.
ನನ್ನ ಮಗಳಿಗೆ ತಿನ್ಸೋಕ್ಕೊಂದು ಹಿಂಸೆ ಅಷ್ಟೇ.
ಓಕೆ, ಹಾಂ, ಹಂಗೆ ತಿಂತ ತಿಂತ ಕ್ಲೋಸ್ your ice ಮಾಡಿ, ಕ್ಲೋಸ್ your ice ಮಾಡಿ, ಕ್ಲೋಸ್ your ice.
Close your eyes ಮಾಡು.
ಮಾಡಿಲ್ಲ ಚರಿ.
ಸರಿ.
ಆಯ್ತು, ಪಪ್ಪನ ಕೈಲಿ ಏನೈತೆ ನೋಡು.
ಇಲ್ಲಿ.
ಟನ್ ಟಡಾ, ಜೀಪು ಚರಿಗೆ. ಖುಷಿ ಆಯ್ತಿಲ್ಲ ಚರಿ? ಮುದ್ದಮ್ಮ, ಚರಿಗೆ ಜೀಪು ಪಪ್ಪನ ಕಡೆಯಿಂದ ಗಿಫ್ಟು. ಚೆನ್ನಾಯ್ತಾ? ನಿನಗೆ ಈ ಥರ ಜೀಪ್ ಇಷ್ಟ ಅಲ್ವಾ ಮಗಳೇ? ಇವಾಗ ಸ್ಮೈಲ್ ಬರ್ತೈತೆ. ಏನೋ ಬಂಗಾರಿ, ನಿಂಗೆ ಜೀಪ್ ಇಷ್ಟ ಅಲ್ವಾ? ಅದೇ ಥರ ಜೀಪ್ ತಗೊಂಡದ್ ನಾವು ಅಲ್ವನವ? ಮುದ್ದು ಖುಷಿ ಆಯ್ತಾ? ಸರಿ, ಜೀಪ್ ಓಡಿಸ್ತಾವಳೆ, ಜೀಪು ಜೀಪು. ಖುಷಿ ಆಯ್ತಾನವ?
ಅವಳಿನ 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 ತಿಂದಿಲ್ಲ, ಬಾಯಲ್ಲೇ ಐತಿ.
ಬಾಯಿ ಬಿಟ್ಕೊಂಡ್ಬಾರ್ದು ಬರೋದು.
ಖುಷಿ ಐತೆ ನಮ್ಮ ಜೀಪು
ಹ್ಞೂ, ಖುಷಿ ಆಯ್ತು ಅವಳಿಗೆ.
ಬಂಗಾರಮ್ಮ? ಖುಷಿ ಆಯ್ತಾ ನಿಮಗೆ? ಹೇಳಿ ಮತ್ತೆ. ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಬರ್ತಾಳೆ, ಲವ್ you ಮಮ್ಮ, ಉಮ್ಮ, ನಂಗೆ ಖುಷಿ ಆಯಿತು ಅಂತ.
ಹೇಳ್ಬೇಕು, ಹ್ಞೂ ಅನ್ಬೇಕು.
ಈಗ ಅವಳು ಕ್ಯಾಮ್ರಾ ಆನ್ ಮಾಡಿದ್ರೆ ಏನು ಹೇಳಕ್ಕಲ್ಲ ಅವಳು. ಜೀಪು ಚೆನ್ನಾಯ್ತಾ? ಖುಷಿ ಆಯ್ತಾ? ಲವ್ you
ನೋಡಿ, ಇಲ್ಲಿ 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 ಬಾ.
ಹೇಳಿ, ಲವ್ you ಅಂತ.
ಹಾಂ,
ಲವ್ you. ಹಾಂ,
ನಮ್ಮ ಅಂದ್ಬಿಟ್ರೆ ಬಾಯಿ ಬಿಡ್ತಾಳೆ ನೋಡು.
ಕಳ್ಳ ಮಗ. ಅಲ್ಲ, ಬಾಡಿದವಲ್ಲಮ್ಮ ಇವಾಗ ನಾವು
ಮೂರು ಇದಾವೆ.
ಏ ಬಾಡಿರಂಗಿದಾವಲ್ವ?
ಇಲ್ಲ, ಇವು ದಪ್ಪ ಸಣ್ಣ.
ಅಲ್ಲ, ಇವತ್ತು ಇವತ್ತಿನ ಎಳ್ನೀರಂತ ಅನ್ನಿಸ್ತಾ ಇಲ್ಲ ಅಲ್ವಾ?
ಹ್ಞೂ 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 ಇಲ್ಲ, ಒಂದು ಎರಡು ಮೂರು ದಿವಸ ಐತೆ.
ಎರಡು ಮೂರು ದಿವಸ ಆಯ್ತಲ್ವಾ?
ಏನು ಮಾಡ್ಕೊತಾನೆ?
ಎಳ್ನೀರು ಇರ್ತಾವಲ್ವ ಗೊತ್ತಿಲ್ಲ. ಒಂದು ಸಣ್ಣದು ಕೊಟ್ಟವ್ರಲ್ಲ.
ಹ್ಞೂ,
ಚಳಿ ಎಬ್ಬರಿಸ್ಬೇಕು ಎಳ್ನೀರು ಕುಡಿಯೋಕ್ಕೆ. ಮಾಡೋಣ ಒಡೆಯ
ಆ ಥರ.
ಇವತ್ತು. ಓಕೆ ಗೈಸ್, ಉದ್ದಿನ ವಡೆ ಮಾಡೋಣ ಅಂದ್ಬಿಟ್ಟು ಉದ್ದಿನ ಬೇಳೆ ನೆನೆ ಹಾಕಿದ್ದೆ. ದೇವಸ್ಥಾನದಿಂದ ಬಂದ್ವಿ. ಇವಾಗ ಉದ್ದಿನ ವಡೆ ಮಾಡೋಣ. ಉದ್ದಿನ ವಡೆ ಮಾಡ್ಕೊಂಡು ತಿಂದು ದೋಸೆ ಬೇಕೊಂಡು ಕಾಯಿ ಚಟ್ನಿ ಮಾಡಿ ಇವಾಗ ಇದನ್ನು ರುಬ್ಬಬೇಕು. ಕಾಣಿಸ್ತಿದ್ಯಾ ಉದ್ದಿನ ಬೇಳೆ? ಹಾಂ, ಮಾಡ್ಕೊಂಡು ತಿನ್ಬೇಕು ಗೈಸ್. ನಾವು ಇಲ್ಲಿ ಇಲ್ವಲ್ಲ, ಎಲ್ಲೋಯ್ತೆ ಬುಕ್ ಮಾಡ್ಬಿಟ್ಟು ಅಂತ ಇದ್ದೀವಿ ಗೈಸ್. ನೋಡಿ, ಬ್ಯಾಂಗಲ್ಸ್ ತೊಡ್ಕೊಬಂದಿದ್ದೀನಿ.
ಅಲ್ಲಲ್ಲಿ ನಾನು ದೇವರಲ್ಲಿ
ಬ್ಯಾಂಗಲ್ಸ್ ನನ್ನ ಮಗಳಿಗೂ ತೊಡ್ಸಿದ್ದೀನಿ ಬಳೆನ. ನೋಡಿ, ಇಷ್ಟ ಆಯಿತು. ಸಿಂಪಲ್ ತೊಡ್ಸ್ಕೊಬಂದು ಇನ್ನೊಂದ್ಸಲ ಹೋದ್ರೆ ಕೈ ತುಂಬ ತೊಡ್ಸ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ನೋಡಿಲ್ಲ ನೀರು ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆ ನೋಡಿ.
ಆ ಏ ಬಾಡೋದಂಗಾಗಿಲ್ವ ಪಾಪ?
ಏನ್ ಹಿಂಗ್ ರೋಡಲ್ಲಿ ಇಟ್ಟಿರೋದು?
ಹಾ, ಅವ್ಳು ಸರಿ ಎಳ್ನೀರು ಕುಡಿಯೋಣ ಬಾ ಅಂತ.
ಹಾ, ಯಾಕೆ?
ಬಿದ್ದೋತಲ್ಲಿ.
ಏ ಯಾಕ್ರಿ ಮಲ್ಕೊಳ್ಳೋರು?
ಏನಮ್ಮ ಅಮ್ಮ ಇವಾಗ ಹಾಕಿ, ಏನು ಈಗಲೇ ಮಂಕತೀಯ?
ಹಾಂ,
ಏನು ಈಗಲೇ ಮಲ್ಕತೀಯ? ಹಾಕ್ಯಾ, ಇನ್ನು ವಡೆ ಮಾಡಬೇಕು, ದೋಸೆ ಒಯ್ಬೇಕು.
ದೋಸೆ.
ಮಲ್ಕೋಬೇಕಾದ್ರೆ ತೆಗಿಯೋರಂತೆ ಹಾಕೊಳ್ಳಿ ಅದು.
ಹಾಂ, ಅವು ಒಳಗೆ ಕೆತ್ತತ್ಲು ಕುಡಿಯೋಣ.
ಈಗೇನಕ್ಕೆ ಕುಡಿಯೋದು?
ಇವಾಗ ಒಂದು ಕುಡಿಯೋಣ, ಚಳಿ ಎಬ್ರಿಸ್ತೀನಿ. ಎಳ್ನೀರು ಕುಡಿಯೋಕೆ ಅಂದ್ರೆ ಅಂದ್ರೆ ಎದ್ದೇಳ್ತಾಳೆ.
ಒಂದು ಹೊಡ್ಕೊಂಡು ಕುಡೀರಿ, ನಾನು ಇದು ಮಾಡ್ತೀನಿ.
ಏನು ಮಾಡ್ತೀಯಾ?
ನನವೇನೋ ಮಾಡ್ಕೊಂತೀನಿ, ನಿಮ್ಗೆ ಮಾಡ್ಕೊಂಡು ಕುಡೀರಿ.
ಓಕೆ, ಪೂಜೆ ಮಾಡಿ ಹೋಗಿದ್ದೆ, ಸಿಂಪಲ್ಲಾಗಿ ಹೂವಿರಲಿಲ್ಲ. ಒಂದು ದೀಪ ಹೋಯ್ತು, ಇನ್ನೊಂದು ದೀಪ ಐತೆ. ಇವಾಗ ವಡೆ ಮಾಡ್ಕೊ ವಡೆ ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡಿಬಿಟ್ಟು.
ಹಂಗೆ ಸ್ಟೋನು ಕೆಳಗಡೆ ಬಂದೈತೆ ಅನ್ಸುತ್ತೆ.
ಹೌದಾ?
ಕೈ
ಅಯ್ಯೋ ಏನಯ್ಯ ನಿಂದು, ಆ ಒಂದು ತಪ್ಪಿರು ಒಂದು ತಪ್ಪಿರು ಒಂದು ತಪ್ಪದೆ
ಕರೆಕ್ಟಾಗಿ
ಹಂಗ ಬಂದೈತೆ ಕೆಳಗಡೆ. ಹಾಂ
ಇರ್ಲಿಲ್ಲ ಟೆಂಪಲ್ಗೆ ಹೋಗಿ ಬರೋವರ್ಗು.
ಹಾಂ,
ಬಂದ್ಮೇಲೆ ಹೋದ್ನಲ್ಲ.
ಹಂಗಾರೆ ಗಾಡೀಲಿ ಎತ್ತಾಕೆ ಬಂದಿದ್ಯಲ್ಲ ಪಾಪ, ಜರ್ಕಾದಂಗೆ ಐತೆ.
ಅಲ್ಲ, ಅಲ್ಲಿ ನಿಮ್ಮನ್ನ ಬ ಆಟೋ ಹತ್ತಿಸ್ಬಿಟ್ಟು ಹೋದ್ನಲ್ಲ ನಾನು, ಬಂದೆ ಇರ್ಲಿ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ನಂಗೆ ಗೊತ್ತಾಯ್ತು ಅವಾಗ.
ಎಲ್ಲ ಹೋಗ್ಬಿಟ್ಟು ಬಂದೆ.
ಅವಾಗಿನ್ನ ನೋವು ಸ್ಟಾರ್ಟ್.
ಹಂಗಾಗಿ ಕೆಳಗಡೆ ಐತೆ ಅನ್ಸುತ್ತೆ, ಬೇಗ ಮಾ ಬರುತ್ತೆ ಬಿಡು. ಅಮ್ಮ ಎಷ್ಟು ವಡೆ ತಿಂತೀಯಮ್ಮ? ವಡೆ ಮಾಡ್ಕೊಡ್ತೀನಿ. ಚೆರಿನೇ ಎಬ್ಬರ್ಸ್ತಾನೆ ಇರಿಲ್ಲ ಫಸ್ಟು. ಎಳ್ನೀರು ಬಂದೈತೆ ಬಾ ಮಗಳೇ, ಎಳ್ನೀರು ಕುಡಿಯೋಣ ಅಂತ.
ಎಷ್ಟು ಚೆನ್ನಾಗಿದ್ದಾವೆ ಅಂದ್ರೆ ಇನ್ನೂ ಬುಕ್ ಮಾಡ್ತಿದ್ದೆ. ಮೂವತ್ಮೂರು ರೂಪಾಯಿ ಅಷ್ಟೇ.
ಹೌದಾ? ಈ ಎಳ್ನೀರು ಎಷ್ಟಿದಾವೆ ನೋಡೋಣ. ಸಣ್ಣದೈತಲ್ಲ ಅದ್ರಲ್ಲಿ, ಅಲ್ಲಿ ನೀರು ಇರ್ತವೋ ಇಲ್ವೋ?
ಆದ್ರೂ
ಏಯ್ ಇರ್ತವೆ ಇರ್ತವೆ.
ಪರವಾಗಿಲ್ಲ.
ನೀನು ಮೂವ ಹೊರಗಡೆ ಎಪ್ಪತ್ತು ರೂಪಾಯಿ ಗೊತ್ತಾ ಕುಮಾರಸ್ವಾಮಿ ಹೋಟೆಲ್ಲಿ.
ಹ್ಞೂ ನೋಡ್ದೆ ಕಣಪ್ಪ.